ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಈ ವಿಡಿಯೋ ಮಾಡ್ತಿರೋದೇನೆಂದರೆ, ಇವತ್ತು ನಮ್ಮ ಹುಡುಗ ಪ್ರದೀಪ್ ಅನ್ನೋರ್ದು ಮದುವೆ ಇದೆ. ಸೊ ಮದುವೆಗೆ ನಾವು ಹೊರಟಿದ್ದೀವಿ. ಪ್ಲೇಸ್ ಬಂದು ಚೆನ್ನಗಿರಿ. ಮದುವೆ ಇರೋದು ಚೆನ್ನಗಿರಿಲಿ. ಸೊ ಇವಾಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಇವಾಗ ನಾವು ಎಕ್ಸಾಕ್ಟು ಅದು ನೆಹರು ಸ್ಟೇಡಿಯಂ ಸರ್ಕಲ್, ಶಿವಮೂರ್ತಿ ಸರ್ಕಲಲ್ಲಿ ಇದ್ದೀವಿ. ಸೊ ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ನಮಗೆ ಈಗ ಹೋಗ್ತಿರೋ ನಮ್ಮ ಫ್ರೆಂಡು ಆಲ್ಮೋಸ್ಟ್ ಒಂದು 8 ಇಯರ್ಸಿಂದ ನನಗೆ ಫ್ರೆಂಡು. ಅಂದರೆ ನಾನು ಡ್ಯಾನ್ಸ್ ಕ್ಲಾಸಿಗೆ ಬರ್ತಾಯಿದ್ರು, ಅವಾಗ ಫ್ರೆಂಡಾಗಿದ್ದು. ಸೊ ನಮ್ಮ ಏಜ್ ಅವನು. ನಾವೆಲ್ಲ ಬೇಗ ಮದುವೆ ಆಗ್ಬಿಟ್ವಿ, ಅಣ್ಣ ಇವಾಗ ಮದುವೆ ಆಗ್ತವನೆ. ಸೊ ನೆನ್ನೆನೇ ಹೋಗ್ಬೇಕಿತ್ತು, ಬೈತಿದ್ದ ಫೋನ್ ಮಾಡಿ ಬೆಳಗ್ಗೆನೂ, ಇನ್ನೂ ಬಂದಿಲ್ಲಲ್ಲ ಗುರು ಅಂತ. 9 ಗಂಟೆ ಮುಹೂರ್ತನ 9:30 ಹೊರಟಿದ್ದೀವಿ. ಮಳೆ ಬೇರೆ. ಫಸ್ಟ್ ಬೈಕಲ್ಲಿ ಹೋಗೋಣ ಅಂದ್ಕೊಂಡು ಆಮೇಲೆ ಕಾರಲ್ಲೇ ಹೋಗೋಣ ಬಿಡು ಅಂತ ಕಾರ್ ತೆಗೆದಿದ್ದೀವಿ. ನಾನು ನನ್ನ ತಮ್ಮ ಹೋಗ್ತಾಯಿದ್ದೀವಿ. ಓಕೆ, ಹೋಗೋಣ ಬನ್ನಿ. ಹಂಗೆ ಹೋಗ್ತಾ ಹೋಗ್ತಾ ಮಾತಾಡಿಕೊಂಡು. ಇವಾಗ ಇದೆಲ್ಲ ಆಲ್ಮೋಸ್ಟ್ ಶಿವಮೊಗ್ಗದಲ್ಲಿ ಲೋಕಲ್ಸ್ ಯಾರು ಇರ್ತೀರೋ ಅವರಿಗೆಲ್ಲ ಈ ಪ್ಲೇಸಸ್ ಗೊತ್ತಿರುತ್ತೆ. ನೆಕ್ಸ್ಟ್ ಬರೋದು court circle. Court circle near ಬಂದ್ವಿ. ಸಿಗ್ನಲ್ಲು ಬಿಟ್ಟಿದೆ, ಬಿಟ್ಟಿದೆ, ಬಿಟ್ಟಿದೆ. ಓಕೆ, ಗ್ರೀನ್ ಲೈಟ್ ಬಿಟ್ಟಿದೆ. ಸೊ ಹೋಗೋಣ, ಹೋಗೋಣ, ಹೋಗೋಣ. ಓ, ಅಣ್ಣ ಬಂದ, ಅಣ್ಣ ಬಂದ. ಇವ್ನು ನೋಡುಗರು, ಸಿಗ್ನಲ್ ಬಿಟ್ಟಿದೆ, ಅವ್ರಿಗೆ ಬಿಟ್ಟಿಲ್ಲ. ಇಲ್ಲಿ ನುಗ್ಸೋದು ಬೇಕಿತ್ತ. ಈ ಥರದಿಂದನೇ ಆಕ್ಸಿಡೆಂಟ್ ಜಾಸ್ತಿ ಆಗೋದು. ಸೊ ಹೋಗೋಣ. ಈಗ ಆಲ್ರೆಡಿ DVS circle ಬರ್ತಾಯಿದ್ದೀವಿ ನಾವು. ಮೋಸ್ಟ್ಲಿ ಮೀನಾಕ್ಷಿ ಭವನ್ನು, ಆ ಕಡೆ ಹೊಳೆ ಬಸ್ ಸ್ಟಾಪು, ಫ್ಲೈಓವರಿಂದ, ಗುರುಪುರ ಫ್ಲೈಓವರಿಂದ ಹೋಗೋದಾಗೆ ಚೆನ್ನಗಿರಿ. ನಾವು ಆ ರೂಟು ಇರೋದೇ ಒಂದು ರೂಟು, ಆ ರೂಟಲ್ಲ, ಇರೋದೇ ಆ ರೂಟು. ಸೊ ಹೋಗೋಣ ಬನ್ನಿ. ಕಾಲೇಜ್ ಹುಡುಗರೆಲ್ಲ ಓಡಾಡ್ತಿದ್ದಾರೆ. ಇದೇ ನೋಡಿ DVS composite college. Heavy brilliant students ಇಲ್ಲೇ ಇರೋದು. ಇದು ನಮ್ಮ ಅಡ್ಡ. ಅವಾಗೆಲ್ಲ ನಾವಿಲ್ಲೇ ಬಂದು, ಇಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲೆಲ್ಲ ಜೆರಾಕ್ಸ್ ಮಾಡಿಸ್ತಿದ್ವಿ. ಆ್ಯಂಡ್ ಹೆಣ್ಮಗು, ಹೆಣ್ಮಗು ಹೆಂಗೆ ಗುರು, ಹೆಣ್ಮಕ್ಳು ಒಂದು ಕಡೆ ನೋಡ್ತಾರೆ, ಇನ್ನೊಂದು ಕಡೆ ನೋಡೋದೇ ಇಲ್ಲ. ಇಲ್ಲೇ ನಾವು ಫ್ರೈಡ್ ರೈಸ್ ತಿನ್ನೋದು ಪಕ್ಕಾ ನಮ್ಮ ಸ್ಪಾಟ್ ಇದು. ಅವಾಗ 10 ರೂಪಾಯಿ ಕೊಡ್ತಿದ್ರು ಫ್ರೈಡ್ ರೈಸು, ಇವಾಗ 15, 20 ಮಾಡ್ಯಾರೆ. 10 ಫ್ರೈಡ್ ರೈಸ್ ಮೇಲೆ ಗೋಬಿ ಹಾಕಿ ಕೊಡೋರು. ನಾವು ಎಲ್ಲಿ ನಾನು JNN ಕಾಲೇಜಿಗೆ ಹೋಗ್ತಿದ್ವಿ MCA ಮಾಡ್ಬೇಕಾರೆ. ನಾವು ಅಲ್ಲೋದ್ರು ತಿನ್ನೋಕೆ ಇಲ್ಲಿಗೆ ಬರ್ತಿದ್ವಿ, ಅಲ್ಲಿ ತಿಂತಾನೆ ಇರ್ತಿರ್ಲಿಲ್ಲ. ಮಧ್ಯಾಹ್ನ ಕ್ಲಾಸ್ ಬಿಟ್ಟರು ಇಲ್ಲಿಗೆ ಬರೋದು ಗಾಡಿ ತೊಗೊಂಡು, ಯಾಕಂದರೆ ಅಷ್ಟು ಅಡಿಕ್ಟ್ ಆಗಿದ್ವಿ. ಇಲ್ಲಿ ಅಡ್ಡ ಇಲ್ಲಿ ಫ್ರೆಂಡ್ಸು ಆಲ್ಮೋಸ್ಟ್ ಎಲ್ಲ ಬಿಟ್ಟು ಬೇರೆ ಬೇರೆ ಕಾಲೇಜಿಗೆ ಸೇರಿದರು, ಎಲ್ಲ ಇಲ್ಲಿ ಸೇರ್ತಿದ್ವಿ. ಅದೆಲ್ಲ ಮೆಮೊರೀಸ್, ಏನೂ ಮಾಡೋಕ್ಕಾಗಲ್ಲ. ಇದನ್ನು ನೋಡಿ, ನಮ್ಮ ಸೇಕ್ರೆಡ್ ಹಾರ್ಟ್ ಚರ್ಚ್, ಶಿವಮೊಗ್ಗದ ಸೇಕ್ರೆಡ್ ಹಾರ್ಟ್ ಚರ್ಚು ಮಾತ್ರ ಸೂಪರಾಗಿದೆ. ತೋರಿಸ್ತೀನಿ. ಇಲ್ಲೊಂದು ವೆಹಿಕಲ್ ಬೇರೆ ಅಡ್ಡ ನಿಂತಿದೆ, ಕಾರು ನೋಡಿಕೊಂಡ್ರೆ ಅಷ್ಟೇ ತೋರ್ಸೋಕ್ಕಾಗಿದ್ದು. ಈ ಕಾರ್ ಅಡ್ಡ ಇದೆ ನೋಡಿ. ಆಲ್ಮೋಸ್ಟ್ ಶಿವಮೊಗ್ಗದವ್ರು ಇದಕ್ಕೆಲ್ಲ ಗೊತ್ತಿರುತ್ತೆ, ವಿಸಿಟ್ ಮಾಡಿರ್ತೀರ. ಕ್ರಿಸ್ಮಸ್ ಹಬ್ಬದ ದಿನ ಅಂದರೂ ಸೂಪರಾಗಿರುತ್ತೆ. ಓಕೆ, ಹೋಗೋಣ ಹೋಗೋಣ. ಮೀನಾಕ್ಷಿ ಭವನ್ ನಿಯರ್ ಇದ್ದೀವಿ, ಇನ್ನೇನು ಸ್ವಲ್ಪದ್ರಲ್ಲಿ ಮೀನಾಕ್ಷಿ ಭವನ್ ರೀಚ್ ಆಗ್ತೀವಿ. ನಿಯರ್ ಮೀನಾಕ್ಷಿ ಭವನ್ ಇದ್ದೀವಿ ಈಗ. ಇದು ಸ್ಕೌಟ್ ಭವನ್. ನಮ್ಮ ಹುಡುಗನ ಕ್ಲಾಸಲ್ಲೇ ಇತ್ತು ಫಸ್ಟಿಗೆ ಡ್ಯಾನ್ಸ್ ಕ್ಲಾಸ್. ಇವಾಗ ಯಾವುದೂ ಇಲ್ಲ ಅಲ್ಲಿ. ಬನ್ನಿ ಬನ್ನಿ ಹೋಗೋಣ. ಮಳೆ ಬರುವ ವಾತಾವರಣ ಇದೆ. ಓಕೆ, ನಿಯರ್ ಟು ಹಳೆ ಬಸ್ ಸ್ಟಾಪ್ ಇದ್ದೀವಿ, ಬನ್ನಿ. ಈ ಕಡೆ ಬಂದರೆ ಗಾಯತ್ರಿ ಕಲ್ಯಾಣ ಮಂಟಪ ಇದೆ. ಸಿಗ್ನಲ್ ಸದ್ಯ ಬಿಟ್ಟಿದ್ರೆ ಸಾಕಪ್ಪ. ಮತ್ತೆ ಸಿಗ್ನಲ್ಲು ಆಗ್ಲಿಂದ ನಮಗೆ ಸಿಗ್ನಲ್ ಯಾವುದೂ ಸಿಕ್ಕಿಲ್ಲ. ಎಲ್ಲ ಗ್ರೀನ್ ಸಿಗ್ನಲ್ ಬಿದ್ದಿದೆ. ಇದು ಗ್ರೀನ್ ಸಿಗ್ನಲ್ ಬಿದ್ದರೆ ಬೇಗ ಸಿಟಿ ದಾಟ್ಕೊಂಬಿಟ್ರೆ ಆರಾಮಾಗಿ ಹೋಗ್ಬಿಡೋದು. ಈಗ ಒಳ್ಳೆ ಬೆಂಗಳೂರು ಆದಂಗೆ ಆಗ್ಬಿಟ್ಟಿದೆ ನಮ್ಮ ಶಿವಮೊಗ್ಗನೂ. ಓಕೆ ಓಕೆ, ಗ್ರೀನ್ ಸಿಗ್ನಲ್ ಬಿದ್ದಿದೆ. ನನ್ನ ತಮ್ಮ ಡ್ರೈವ್ ಮಾಡ್ತೇನೆ, ಬರ್ತಾ ನಾನು ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ, ರೀಸೆಂಟಾಗಿ ಇಲ್ಲಿ ಫ್ಲೈಓವರ್ ಆಗಿದ್ದಾರೆ. ಅವಾಗ ಆಗಿದ್ರೆ ಅಲ್ಲಿ ವೇಟ್ ಮಾಡಬೇಕಿತ್ತು, ಟ್ರೈನ್ ಗೀನ್ ಬಂದರೆ ಭಾರಿ ಟ್ರಾಫಿಕ್ ಆಗೋದು ಹೊಳೆ ಬಸ್ ಸ್ಟಾಪ್ ದಾಟಿದಾಗ. ನಮ್ಮ ಜನಕ್ಕೆ ಮಳೆ ಜಾಸ್ತಿ ಯಾವಾಗಾಗಿದೆ ಅಂದರೆ ಹೊಳೆ ತುಂಬಿದಾಗ, ಮಂಟಪ ತುಂಬಿದಾಗ. ಅಲ್ಲೊಂದು ಮಂಟಪ ಇದೆ, ಆ ಮಂಟಪ ತುಂಬಬೇಕು, ಆವಾಗಲೇ ಮಳೆ ಧಾರಾಕಾರವಾಗಿ ಹರಿತಿದೆ ಅಂತ ನಮ್ಮಲ್ಲೊಂದು ಮೈಂಡ್ ಸೆಟ್ಟು, ಸ್ಕೂಲಿಗೆಲ್ಲ ರಜಾ ಕೊಡ್ತಾರೆ ಅಂತ. ನಾವೆಲ್ಲ ಸಣ್ಣ ಮಕ್ಕಳಿದ್ದಾಗ ಸ್ಕೂಲಿಗೆ ಯಾವಾಗ ರಜೆ ಕೊಡ್ತಾರೋ ಅಂತ ಕಾಯ್ತಿದ್ವಿ, ಮಂಟಪ ತುಂಬಲಿ ಅಂತ.
ಈಗೆಲ್ಲ ಫುಲ್ಲು ಚೇಂಜ್ ಮಾಡಿಬಿಟ್ಟಾರೆ. ಆವಾಗ ಹಳೆ ಬ್ರಿಡ್ಜ್, ಆ ಬ್ರಿಡ್ಜ್ ಇದ್ದಿದ್ದು ನಾವೆಲ್ಲ ಸಣ್ಣವರಿದ್ದಾಗ. ಈಗ ಈ ಬ್ರಿಡ್ಜ್, ಎರಡು ಬ್ರಿಡ್ಜ್ ಆಗಿದೆ. ಓಕೆ, ಈಗ ಅಲ್ಲಿ ದೇವಸ್ಥಾನ ಲೆಫ್ಟಲ್ಲಿ ಫಸ್ಟು ಆ ದಾರಿಲಿ ಹೋಗಬೇಕಿತ್ತು ಚೆನ್ನಗಿರಿಗೆ. ಇವಾಗ ಏನು ಮಾಡ್ಯಾರೆ ಅಂದರೆ ಫ್ಲೈಓವರ್ ಮಾಡ್ಯಾರೆ. ಟ್ರಾಫಿಕ್ ಜಾಸ್ತಿ ಆಗ್ತಿತ್ತು ಅಂತ ತುಂಬ ಕಡೆ ಫ್ಲೈಓವರ್ ಆಗಿದೆ. ಸ್ಮಾರ್ಟ್ ಸಿಟಿ ಶಿವಮೊಗ್ಗ, ಫ್ಲೈಓವರ್ ಇರಲೇಬೇಕು. ಬನ್ನಿ ಫ್ಲೈಓವರ್ ಹತ್ತೋಣ. ಫ್ಲೈಓವರ್ ಮಾತ್ರ ಮಸ್ತ್ ಶೇಪಲ್ಲಿ ಕಟ್ಬಿಟ್ಟವ್ರೆ. ತಿರುಗಿಸಿ ತಿರುಗಿಸಿ ಘಾಟ್ ಸೆಕ್ಷನಲ್ಲಿ ಹೋದಂಗೆ ಆಗುತ್ತೆ. ಚೆನ್ನಾಗಿದೆಯಾ ವ್ಯೂ? ಅಲ್ಲೇ ಗೊತ್ತಾಗ್ಬಿಡುತ್ತೆ. Okay, curve curve full curve. ಹೋಗು ಬಂತು. Right right. Okay okay, ಈಗ ಮದುವೆಗೆ ಹೋಗೋಣ. ಸೊ ವಿಡಿಯೋನ ಹಾಗೆ ವಾಚ್ ಮಾಡ್ತಾಯಿರಿ. ನಮ್ಮ ಮದುವೆ ಗಂಡು ಪ್ರದೀಪ್ನ ತೋರಿಸ್ತೀನಿ. ಓಕೆ, ಬನ್ನಿ, let's move. Phone ಬಂದ್ಬಿಡ್ತು.
ಹೆಣ್ಣಿಗೆ ಮೀಸೆ ಬರಕ್ಕಿಲ್ಲ, ಹುಲಿ ಹುಲ್ಲು ತಿನ್ನಕ್ಕಿಲ್ಲ, ಹಾವು ಏಣಿ ಆಟದಂಗೆ ನಮ್ಮ ಬಾಳು. ಜೀವಕ್ಕಾಗಿ ಇರಲೇಬೇಕು ಏಳು ಬೀಳು. ಕೋಟಿ ಕೋಟಿ ಇದ್ರೂನು ಹೊಟ್ಟೆ ತಿನ್ನೋದನ್ನಾನೆ, ದೇಹ ಸೇರೋದ್ ಮಣ್ಣಿಗೆ. ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕುರಿ ಮ್ಯಾಗೆ, ಮಾರಿ ಕಣ್ಣು ಹೋರಿ ಮ್ಯಾಗೆ, ಕಕ್ಕನ್ ಕಣ್ಣು ಕುರಿ ಮ್ಯಾಗೆ.
ನಿನ್ನ ಮುನ್ನ ಮುಂದೆ
ನಾನು ಜಲ್ದಿ ಇಂದ ನಿನ್ನ ಜೀತದಾಳಾಗಿ ಹುಟ್ಟಿ ಹೊತ್ತು ತಿರುಗುತ್ತೀನಿ, ಋಣ ಮುಟ್ಟಿಸುತ್ತೀನಿ ಗೆಳೆಯ, ಕುಚಿಕು ಗೆಳೆಯ, ಆಗ ನೀನೆ ಒಡೆಯ, ನಾನು ಗೆಳೆಯ. ನೆನಪಿಡೋ ಮರವಿದು ಮುಳ್ಳಿನ ಜನ್ಮವ ಬೇಡಲೇ ಬಾರ್ದಯ ಮರ ಮರವನೇ ಮರಿ ಬಾಕಿಯ ಒಬ್ಬನೇ ಪುಣ್ಯವ ಒಯ್ದನೆ ಹೆಂಗಯ್ಯ, ನಾನುವೇ ಮನಸ್ಸನ್ನು ಕುಸಿ ನಂದುನು ಕುಸಿ ಉಳ್ಸಯ್ಯ. ಕುಚಿಕು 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 ಕುಚಿಕು, ನಾನು ಚಡ್ಡಿ ದೋಸ್ತಿ ಕಣ ಕುಚಿಕು, ಜೀವದ ಮೇಲೆ ಕೋಪ ಬೇಡ ಕುಚಿಕು.
ಓಕೆ, ಫೈನಲಿ ನಾವು ಈಗ ಕಲ್ಯಾಣ ಮಂಟಪ ನಿಯರ್ ಇದ್ದೀವಿ. ನೋಡ್ತೀರಲ್ಲ ಎಷ್ಟು ಕೆಸರಾಗ್ಬಿಟ್ಟಿದೆ ರೋಡು, ಹಂಗೆ ಮಳೆ ಹೊಡೆದಿದೆ ಸರಿಯಾಗಿ ಹಾಕ್ಕೊಂಡು. ಹೆಂಗುರು ನಾವೇನಾದ್ರು ಬೈಕ್ ತೊಗೊಂಬಂದ್ಬಿಟ್ಟಿದ್ರೆ, ಏನಾದ್ರು ಬಸ್ಸಿಗೆ ಬಂದ್ಬಿಟ್ಟಿದ್ರೆ ಕತೆ ಇತ್ತು. ನಾನಿಲ್ಲಿ ಮತ್ತು ಮದುವೆಗೆ ಬರ್ತಿರ್ತೀವಿ, ರೆಡಿಯಾಗಿ ಬಂದಿರ್ತೀವಿ. ಬೈಕಲ್ಲಾಗಿದ್ರೆ ಬರ್ಬೋದಿತ್ತು, ಬಟ್ ಮಳೆ ಇದೆ ತುಂಬ. ಶಿವಮೊಗ್ಗದಿಂದ ಬರ್ತಾ ಫುಲ್ ಮಳೆನೇ ಇತ್ತು. ಇವನ್ ಮದುವೆ ಮುಗಿದ್ಮೇಲೆ ಬರಬೇಕಾಗಿತ್ತು ನಾನು ಬೈಕಲ್ಲಿ ಬಂದಿದ್ದರೆ. ಬಸ್ಸಲ್ಲಿ ಬಂದಿದ್ರೆ ಅಂತೂ ಇಷ್ಟು ದೂರ ನಡಿಬೇಕು. ಆಲ್ಮೋಸ್ಟು ಒಂದು ಏನಿಲ್ಲ, ಒಂದು 200 300 500 ಮೀಟರ್ಸ್ ಇದೆ. 200 meters, 500 meters ಇದೆ. ಬಟ್ ಕೆಸರು ನೋಡಿ ಹೆಂಗಾಗಿದೆ, ಕೆಸರು ಗದ್ದೆ ಆಗ್ಬಿಟ್ಟಿದೆ. ಜಾರ್ ಬೇರೆ ಬಿದ್ದ ಅಲ್ಲೊಬ್ಬರು, ಸರಿಯಾಗಿ ಜಾರ್ ಬಿದ್ದರು. ಅದು ರೋಡ್ ಕೆಸರಾಗಿರುತ್ತಲ್ಲ, ಗಟ್ಟಿ ಇಡ್ಬೇಕು ಕಾಲನ್ನ. ಓಕೆ, ಹೋಗ್ತಾನೇ ಇದ್ದೀವಿ. ಇಲ್ಲಿ ನೋಡ್ರಿ ಏನು ಕೆಸರು ಗದ್ದೆ, ಮಳೆ ಆ ರೇಂಜಲ್ಲಿ ಹೊಡೆದಿದೆ. ನಿಯರ್ ಬಂದ್ವಿ ಅನಿಸುತ್ತೆ. ಇದಲ್ಲ, ಇದಾ ಇದೆಲ್ಲ ಅಲ್ಲೊಂದು ಬಾವುಟ ಕಾಣಿಸ್ತಿದೆ, ಮೋಸ್ಟ್ಲಿ ಅದೇ ಇರುತ್ತೆ ಅನ್ಕೋತೀನಿ. ಎಸ್, ಬಾವುಟನಾ? ಹೌದು. ನೋಡಿ ಫ್ರೆಂಡ್ಸ್, ಇದು ಮದುವೆ ಮಂಟಪ. ವಿಡಿಯೋ ಮಾಡೋಕ್ಕಾಗಿಲ್ಲ, ತುಂಬ ಜನ ಇದ್ದರು, ಅಡ್ಡಡ್ಡ ಬರ್ತಾಯಿದ್ರು. ಸೊ ಫೋಟೋ ತಗೊಳ್ಳೋದಕ್ಕೆ ಕಷ್ಟ ಆಗಿತ್ತು. ಜನ ತುಂಬ ಇದ್ದಾರೆ, ಫೋಟೋ ತೆಗೆದು ಹಾಕ್ತಾಯಿದ್ದೀನಿ. ಇದು ನಮ್ಮ ಹುಡುಗನ ಜೊತೆ ಬಾಸ್, PK boss ಇವರೇ. PK ಅಂದರೆ ಗೊತ್ತಾಗ್ಬೋದು, ನಮ್ಮದು ಯೂಟ್ಯೂಬಲ್ಲಿ ಒಂದು ಪ್ರ್ಯಾಂಕ್ ಮಾಡಿದ್ದೀವಿ ನೋಡಿ, ಇವರಿಗೆ ಅದು ನಾವು ಮಾಡಿರೋದು.
ಹಾಡು ಮಾಡಲೇ ಹಾಡು.
ಅದಿರೋದೇ ಅಷ್ಟು ಕಣೋ, ಹಾಡು ಪೂರ್ತಿ.
ಹಾ, ಇದು ಇದು.
ತಡಿ.
ಲಿರಿಕ್ ಲಿರಿಕ್ ಏನಿದೆ? ಹಾಡು ಹೇಳ್ಬೇಕು ಜೋರಾಗಿ. ಕಾಣದ ಫ್ಲೈಟ್ ಅದೇ ಹೋಗ್ಬಿಡೋದು.
ಓಕೆ, ಶಿವಮೊಗ್ಗ ರೀಚ್ ಆದ್ವಿ. ಫ್ಲೈಓವರ್ ಮೇಲೆ ಹೋಗ್ತಾ ಇದ್ವಿ. ಇನ್ನೇನು ಒಂದು 5 ಮಿನಿಟ್ಸ್ ನಾವು ಮನೆ ರೀಚ್ ಆಗ್ತೀವಿ. ಸೊ ಈ ವ್ಲಾಗ್ ಹೇಗಿತ್ತು? ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವ್ಯೂಸ್ ಹೋಗುತ್ತೆ, ಬಟ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಯಾರು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಡ್ಯಾನ್ಸ್ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಆ್ಯಂಡ್ ಯಾರಾದರೂ ಯಾವ್ದಾದ್ರು ಸ್ಕೂಲಿಗೆ ಡ್ಯಾನ್ಸ್ ಇವೆಂಟ್ಸ್ ಬೇಕಿದ್ದರೆ, ಹಾಬಿ ಕ್ಲಾಸಸ್ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಹಾಬಿ ಕ್ಲಾಸ್ ಅಗತ್ಯ ಇದ್ದರೆ ಯಾವ್ದಾದ್ರು ಸ್ಕೂಲಿಗೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ನಂಬರ್ ಶೇರ್ ಮಾಡ್ತೀನಿ. ಓಕೆ, ಫ್ಲೈಓವರ್ ಇಳಿತಾ ಇದ್ದೀವಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಮಾಡಿರೋ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನಾನು ಹಾಕಿದ ತಕ್ಷಣ ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಷನ್ ಆನ್ ಆಗಿದ್ದರೆ ಬಂದ್ಬಿಡುತ್ತೆ. So please bell icon press ಮಾಡಿ. ಆ್ಯಂಡ್ ಫೈನಲಿ ರೀಚ್ ಆದ್ವಿ ಶಿವಮೊಗ್ಗ. 11:30ಗೆ ಊಟ ಹಾಕ್ಬಿಟ್ರು ಗುರು. 10:30 ಹೋಗಿದ್ವಿ, 11:30 ತಿಂಡಿ ತಿಂದು ಜಸ್ಟ್ ಹೋಗಿದ್ದು. 11:30ಗೆ ಬನ್ನಿ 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 ಅಂದ್ಬಿಟ್ರು. ಅವ್ರ ಅಪ್ಪಾಜಿ ಬೇರೆ ಪಾಪ ಫೋರ್ಸ್ ಮಾಡಿದ್ರು, ಇರಲಿ ಅಂತ ಹೋದ್ವಿ. ಈಗ ಆಲ್ರೆಡಿ 1:45, ಈಗ ನಮ್ಗೆ ಆಲ್ರೆಡಿ ಹೊಟ್ಟೆ ಹಸಿತಾ ಇದೆ. ಸೊ ಮನೆ ಹತ್ರ ಇದ್ದೀವಿ. ಈಗ ಮನೆ ಹೋಗಿ ಅಮ್ಮಂಗೆ ಊಟ ಹಾಕ್ಬಿಡು ಅಂದರೆ ತಗೊಂಡು ಬಾರಿಸ್ತಾರೆ, ಮದುವೆ ಮನೆಗೆ ಏನಕ್ಕೆ ಹೋಗಿದ್ರಿ ಅಂತ. ಆದರೂ ನಾವು ಊಟ ಹಾಕೊಂಡು ತಿಂದೇ ತಿಂತೀವಿ, ಯಾಕಂದರೆ ಹೊಟ್ಟೆ ತುಂಬ ಹಸಿತಾ ಇದೆ. ಸೊ ಇದು ನಮ್ಮ ಆಗಲೇ ತೋರಿಸಿದ್ದೆ ಬ್ರಿಡ್ಜು, ಫುಲ್ ನೀರು ಬಂದ್ಬಿಟ್ಟಿದೆ ಆಲ್ರೆಡಿ. ಸಖತ್ತಾಗಿದೆ weather. Okay, bye friends. Please subscribe ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you, ಧನ್ಯವಾದಗಳು.